Hi Hampi. ಕೆಲವ್ರು ಹಾಕೋ ಶೂ ಬ್ರ್ಯಾಂಡ್ ಆಗಿರುತ್ತೆ, ಕೆಲವ್ರು ಉಜ್ಜೋ ಟೂತ್ ಪೇಸ್ಟ್ ಬ್ರ್ಯಾಂಡ್ ಆಗಿರುತ್ತೆ, ಆದ್ರೆ ಬೈ ಬರ್ತ್ ಬ್ರ್ಯಾಂಡ್ ಆಗಿ ಹುಟ್ಟಿರೋನು ಅಂದ್ರೆ ಈ ಚಿಲ್ಲರ್ it's a brand. Madam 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 sorry madam madam sorry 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 madam. ಹೊಡಿ ಬಿಡಿ ಮೇಡಮ್.
ಏಯ್, ನಿಂಗ್ ಹೊಡೆದು ಹೊಡೆದು ಸಾಕ್ ಸಾಕಾಗೋಯ್ತಲ್ಲ.
ಹೊಡ್ತಾ ತಿಂದಿದ್ದು ನಾನು ಈ ಕುಳ್ಮಿಂಟಿಗೆ ಸುಸ್ತಾಯ್ತಂತೆ.
ಏಯ್, ಕಡೆಗೆ ಹಾಕೊಂಡ್ ಗುಮ್ಮದ್ ನಾನೇ ತಾನೇ.
ಹಾಂ, ಸಾರಿ ಮೇಡಮ್.
ಯಾರೋ ನಾನು?
Madam P C madam, ಇದು ಪೊಲೀಸ್ ಸ್ಟೇಷನ್ನು.
ಏನೋ ಇದು? ನೀನ್ ಯಾರೋ?
ಕಳ್ಳ ಮೇಡಮ್.
ಮುಚ್ಕೊಂಡ್ ಸ್ಟೇಷನ್ ಕಾಯಿ.
ಸಾರಿ ಮೇಡಮ್,
ನಂಗೆ ನಿದ್ದೆ ಬರ್ತದೆ, ಮಲ್ಕೋತೀನಿ.
ನಾನು ಬರ್ತೀನಿ.
ಏನೋ?
ಅಲ್ಲ ಮೇಡಮ್, ಈ ಕಡೆ ಮಲ್ಕತೀನಿ ಅಂದೆ.
ಏಯ್, ಕಳ್ಳ ಕಣೋ ನೀನು, ಸ್ಟೇಷನ್ ಕಾಯ್ಬೇಕು, ಮಲ್ಕೊಳ್ಳೋದಲ್ಲ.
Sorry madam.
Nonsense. ನನಗೇನಾದ್ರು ಫೋನ್ ಬಂದ್ರೆ ಎಬ್ಬಿಸ್ಬೇಡಪ್ಪ, ಡಿಸ್ಟರ್ಬ್ ಮಾಡ್ಬೇಡ.
ಓಕೆ ಮೇಡಮ್, ನಿಮ್ಮ ಫೋನ್ ಎಲ್ಲಿದೆ ಮೇಡಮ್?
ಏಯ್, ಇಲ್ಲ ಇದೆ ಕಣಲ್ಲ.
Hello, wrong number.
Hello
Hello, ಏ ರಾಂಗ್ ನಂಬರ್ ಅಂತ ಹೇಳಿಲ್ವೇನೋ ನಾಯಿ?
hello, ಏಯ್, ಮಾತಾಡಕ್ಕಿಂತ ಮುಂಚೆನೆ ರಾಂಗ್ ನಂಬರ್ ಅಂತೇನೋ ನಾಯಿ?
ಮಾತಾಡ್ದ?
ಮಾತಾಡ್ದೆ.
Wrong number.
ಆ
ಲೋ, ಏನೋ ನಿನ್ ಸಮಸ್ಯೆ?
ಏ, ಯಾವನ ಮಾತಾಡ್ತಾರ ಅವನು?
ಏ ನೀನ್ ಯಾವನ ಮಾತಾಡ್ತಿರೋದು?
ಲೇ, ನಾನ್ ಕಣ ಎಸ್ ಐ.
ಹಾ, ನಾನು ಕಳ್ಳ ಕಣೋ.
ಕಳ್ಳನ ಪಿ ಸಿ ಏನೋ ಮಾಡ್ತಾವಳೆ?
ಯಾರನ್ನ? ನಾವಿಬ್ರು ಮಲ್ಕೊಂಡಿದ್ದೀವಿ.
ಏ, ಇಬ್ರು ಮಲ್ಗಕತ್ತೆ ಲಾಡ್ಜೇನೋ?
ಅದು ಇಲ್ಲ ಸಾರ್, ಅವ್ರ ಪಾಡಿಗೆ ಅವ್ರು ಮಲ್ಕೊಂಡಿದ್ದಾರೆ, ನನ್ನ ಪಾಡಿಗೆ ನಾನು ಮಲ್ಕೊಂಡಿದ್ದೀನಿ.
ಓಯ್, ಅವಳ ಕೈಲಿ ಫೋನ್ ಕೊಡ.
ಹಾಂ, ಒಂದು ನಿಮಿಷ ರೀ ಸರ್. ಹಲೋ ಕುಳ್ಮಿಂಟಿ, ಅದೇ ನೀವು ಮಲ್ಕೊಂಡಿದ್ದೀರಾ ಅಂದ್ರೆ ಏನಾರ ಪ್ರಾಬ್ಲಮಾ
ಏ ಏನ ರಾಜರ ವಂಶ ನಮ್ದು, ಏನು ಕಿತ್ಕೊಳಕ್ಕಾಗಲ್ಲ, ಎತ್ ಬಿಡ್ತೀನಿ ಎತ್ತೆ.
ಸಾರ್? ಅವ್ರದ್ದು ರಾಜವಂಶ ಅಂತೆ ಸಾರ್, ಏನು ಕಿತ್ಕೊಳಕ್ಕಾಗಲ್ಲಂತೆ, ಎತ್ಬಿಡ್ತಾರಂತೆ ಎತ್ತಿ.
ಏಯ್, ಫೋನ್ ಕೊಡ.
ಹಾ,
ಏಯ್ ಯಾರು?
ಯಾರೋ ಎಸ್ ಐ ಅಂತೆ ಮೇಡಮ್.
ನಮ್ ಸಾಹೇಬ್ರು ಕಣೋ. ಸರ್ ಸರ್ ನಮಸ್ಕಾರ sir, sorry sir, hello sir.
ಏನಮ್ಮ ಅಲ್ಲಿ ಕ್ರಿಮಿನಲ್ ಪ್ಯಾಂಟ್ ಒದ್ದೆ ಮಾಡು ಅಂತಂದ್ರೆ ಬೆಂಚ್ ಮೇಲೆ ಮಾಡ್ಕೊಂಡು ನಿದ್ದೆ ಮಾಡ್ತಾ ಇದೀಯಾ?
ಸರ್ ಇಲ್ಲ ಸರ್, ಬೆಂಡಿತ್ತ ಏನ್ ಸರ್?
ಬೆಂಡೆತ್ತ ಇದೆಯೋ ಒಂದ್ ಕ್ವಾರ್ಟರ್ ಗುಂಡೆತ್ತ ಇದೆಯೋ? ನಾನ್ ಬರೋ ಅಷ್ಟ್ರಲ್ಲಿ ಅವನ್ನೆಲ್ಲ ಬಾಯ್ ಬಿಟ್ಟಿರ್ಬೇಕು.
Sir okay sir, sorry sir, good night sir. ಏಯ್, ನಮ್ಮ ಸಾಹೇಬ್ರಿಗೆ ನನ್ ಮೇಲೆ ಹಾಕೊಟ್ಬಿಟ್ಟ ಅಲ್ಲ, ನಮ್ಮ ಸಾಹೇಬ್ರು ಎಂತವ್ರು ಗೊತ್ತೇನೋ?
ಎಂಥವ್ರು ಮೇಡಮ್?
ಒಂದು ಇರುವೆನ ತುಳಿದು ಸಾಯಿಸಿದ್ರು.
ಹಾ,
ಪಕ್ಕದಲ್ಲಿರೋ ಇರುವೆ ಗೊತ್ತಾಗಲ್ಲ ಕಣೋ, ಹಂಗ ಸಾಯ್ತಾರೆ ಗೊತ್ತಾ?
ಅಕಸ್ಮಾತ್ ಆ ಪಕ್ಕದಲ್ಲಿರೋ ಇರುವೆ ಗೊತ್ತಾದ್ರು ಅದೇನ್ ಕಿತ್ಕೊಳಕ್ಕಾಗುತ್ತೆ ಮೇಡಮ್?
ಏಯ್ ಕೌಂಟ್ರು, ನನಗೆ ಕೌಂಟ್ರು ಕೊಟ್ರೆ encounter ಮಾಡ್ಬಿಡ್ತೀನಿ.
Madam sir, madam madam sir.
ನಮ್ಮ ಸಾಹೇಬ್ರು ಬರ್ಲಿ ನಿನ್ ಮಾತ್. ನಮ್ಮ ಸಾಹೇಬ್ರು ಬರ್ತಾ ಇದಾರೆ. ಸರಿ ಸರಿ ಸರಿ
ಅಬ್ಬರ ಶುರು ಅಡ್ಡ ಬರದಿರು ಅಪ್ಪಳಿಸುವ ಯಾರದು ಅಲ್ಲಿ ಹೇಳ್ಕೊಳ್ಳೋದು ಹುಲಿ. You know.
ಬಾ ಇಲ್ಲಿ, ಬಾರ ಇಲ್ಲಿ. ಏ, ಫೋನಲ್ಲಿ ಮಾತಾಡ್ತಾವನ ಅವನ?
ಸರ್, ಇವನೇ ಸರ್.
ಓಕೆ. ಓಯ್ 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 ಓಯ್
ಏ ಏ ಏ ಹಾಚ ಹಾಚ, ನಾಯಿಗೆ ಹುಟ್ಟಿದ್ದ.
ಓಯ್ ಓಯ್ ಓಯ್.
ಏಯ್ ಏಯ್ ಹಾಚ್ ಹಾಚ್.
ಏಯ್!
ಯಾವರಪ್ಪಿ ಮುಚ್ಕೊಂಡಿರ್ಬೇಕು.
ಇಲ್ಲ, ಮೂನಂನಹಳ್ಳಿ ಸರ್ಕಲ್ ಸರ್.
ಕಾಣಿಸುವ ಮೂರು ಸಿಂಹಗಳು ನ್ಯಾಯ ನೀತಿ ಧರ್ಮದ ಪ್ರತಿರೂಪ. ಆದ್ರೆ ಕಾಣಿಸ್ತಾ ಇರೋ ನಾಲ್ಕನೇ ಸಿಂಹ ನ್ಯಾಯಿ.
ಈ ಸಗಣಿ
ಸಗಣಿ ಅಲ್ಲ ಅದು, ಎಸ್ ಡಾಟ್ ಅಗ್ನಿ.
ಹಾ
ಓ ಸೆಂಟ್ರಲ್ ಡಾಟ್ ಆಯ್ತಾ?
ಹಾ ಅದೇ ಜನಗಳ ಮಧ್ಯೆ ಹಿಂಗ್ ಬರ್ತಾ ಇದ್ನಲ್ಲ, ಏಯ್ ತಪ್ಕೊಳಕ್ ಬಂದ್ರೆ ಉದ್ರೋಯ್ತು.
ಉದುರ್ಸ್ಕೊಂಡ್ಬಿಟ್ಟಿದ್ದೀರಲ್ಲ ಸರ್. ಹೊಡೆದ್ರ
ಇಷ್ಟೊಂದು ಮಾತಾಡ್ತಾ ಇದ್ದಾನಲ್ಲ ಕೌಂಡ್ರೆ ಅವನ ಕಿತ್ತೋದ್ ನನ್ ಮಗೆ. ಭ್ರಮೆ ಗುಂಬಿಡ್ತೀವಿ.
ಬಿಟ್ಬಿಡ್ತೀವಾ
ಏ ಏನ್ರಿ ಒಂದು ಕೇಸು?
ಸರ್, ಏನ್ ಮಾಡ್ದೆ ಹೆಂಗ
ಸರ್? ನಾನೇ ಹೇಳ್ತೀನಿ ಸರ್.
ಹಾ ಹೇಳ.
ಸರ್, ಸ್ಕೂಲ್ ಬಿಟ್ಟ ತಕ್ಷಣ ಮಕ್ಕಳನ್ನ ಆಟೋದಲ್ಲಿ ಕರ್ಕೊಂಡು ಹೋಗೋದು ತಪ್ಪ ಸರ್?
ಏಯ್ ಪಾಪ, ಆಟೋದಲ್ಲಿ ಕರ್ಕೋದ್ರೆ ಯಾವ ತಪ್ಪು? ಯಾಕಮ್ಮ ಅಷ್ಟಕ್ಕೆ ಕರ್ಕ ಬಂದಿದ್ಯಾ?
ಸರ್? ಹೆಂಗ್ ಕರ್ಕ ಬಂದ ಅಂತ ಕೇಳಿ ಸರ್.
ಹೆಂಗ್ ಕರ್ಕ ಬಂದೆ?
ಏನೋ ಮಕ್ಳು ಆಟ ಮಾಡ್ತಾರಂತ ಚೂರು ಬಾಯಿಗೆ ಬಟ್ಟೆ ತುರ್ಕಿದ್ದೆ ಸರ್.
ಅದು ಕಿಡ್ನಾಪ್ ಅಲ್ವೇನೋ?
ನಾವು ಪಿಕಪ್ ಡ್ರಾಪ್ ಅಂತೀವಿ ಸರ್.
ಪಿಕಪ್ ಡ್ರಾಪ್. ಏ ಇನ್ನೇನ್ರಿ ಕೇಸ್ ಒಂದು?
ಸರ್ ಆಮೇಲೆ ಏನ್ ಮಾಡ್ದೆ ಗೊತ್ತಾ ಸರ್?
ಸರ್ ನಾನೇ ಹೇಳ್ತೀನಿ ಸರ್,
ಅಲ್ಲಿ
ಹಾ ಹೇಳು.
ಏನೋ ಬಡತನ ಅಂತ ಬ್ಯಾಂಕಲ್ಲಿ ಸಾಲ ತಗೊಂಡೆ ಸರ್, ಅದು ಕೇಳ್ಕೊಂಬಂದವಳೆ ಸರ್.
ಏ ಬ್ಯಾಂಕಲ್ಲಿ ಯಾರು ಸಾಲ ತಗೊಳ್ಳಲ್ಲ, ಇವರು ತಗೋತಾರೆ, ಸಾಧು ಸರು ತಗೊಂಡಿದ್ದಾರೆ, ಎಲ್ರು ತಗೊಂಡಿದ್ದಾರೆ. ಏ ಅದಕ್ಕೆ ಯಾಕಮ್ಮ ಕರ್ಕೊಂಬಂದೆ?
ಯಾವ ಬ್ಯಾಂಕು ಅಂತ ಕೇಳಿ ಸರ್.
ಯಾವ ಬ್ಯಾಂಕು?
ರಾತ್ರಿ ಕತ್ಲಲ್ಲಿ ಹೋಗಿದ್ನಲ್ಲ, ಗೊತ್ತಾಗ್ಲಿಲ್ಲ ಸರ್.
ಏನ್ ನಿಮ್ಮ ಅಪ್ಪನ ಚಡ್ಡಿ ಜಾಬ್ ಏನದ? ಅಯ್ಯ ಇನ್ನೇನ್ರಿ ಕೇಸ್ ಒಂದು?
ಸರ್ ಆಮೇಲೆ ಸರ್, ಅಯ್ಯೋ ಸರ್ ಹೆಂಗ್ ಹೇಳಿ ಸರ್?
ಅಯ್ಯ ಮೂಗಿಂದ
ಸರ್ ಅವನು ಹೆಣ್ಮಕ್ಳು ಮೈಕೆ ಮುಟ್ಟಿ ಮಾತಾಡ್ತಾನೆ ಸರ್.
ಹೆಣ್ಣು ಮಕ್ಕಳ ಮೈ ಐ ನನ್ನ ಮೈನೇ ಮುಡ್ತಾ ಇದ್ದಾನಲ್ರಿ.
ಸರ್ ಕೋರ್ಟ್ ಒಪ್ಪಿದ್ಯಲ್ಲ ಬಿಡಿ ಸರ್.
ಏಯ್ ಕೋರ್ಟ್ ಒಪ್ಪಿದೆ ಅಂದ್ಬಿಟ್ಟು Hampi ತುಂಬಾ ಓಡಾಡಿಸ್ಲಾ?
Sorry sir.
ಈ ನನ್ನ ಮಗನ್ಗೈತೆ, ಆಮೇಲೆ ವಿಚಾರಿಸ್ಕೊಂತೀನಿ. ಬಾರ, ಒಂದು ಸಾಂಗ್ ಆದ್ಮೇಲೆ ಬಂದು ನಿನಗೆ ವಿಚಾರಿಸ್ಕೊಂತೀನಿ.
ಓಕೆ ಸರ್, ತಗೊಳ್ಳಿ ಮೇಡಮ್ ನಿಮ್ಮ ಫೋನು.
ಮಾಡ್ತೀನಿ ನಿನಗೆ ತಡಿ.